ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತೆ ದೃಷ್ಟಿಗೆ ಶ್ರದ್ಧಾಂಜಲಿ. ಏನಪ್ಪ ಇದು? ಹಾಗಿದ್ರೆ ಇಲ್ಲಿ ಶರು ನಿಜವಾಗ್ಲೂ ರೌಡಿ ಹೇಳಿದ ಮಾತನ್ನ ನಂಬಿ ದತ್ತ ಮತ್ತೆ ದೃಷ್ಟಿ ಇಬ್ಬರಿಗೂ ಕೂಡ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಇಟ್ಕೊಂಡೇ ಬಿಟ್ರು. ಹಾಗಿದ್ರೆ ಇಲ್ಲಿ ಎಲ್ಲರೂ ಕೂಡ ದತ್ತ ದೃಷ್ಟಿ ತಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ತಿಥಿ ಕಾರ್ಯ ಮಾಡುವುದಕ್ಕೆ ಮುಂದಾಗೇ ಬಿಟ್ರು. ಆ ಕಡೆ ದತ್ತ ದೃಷ್ಟಿ ಮೇಲೆ ನಿಜವಾಗ್ಲೂ ಇಟ್ಟಿರ್ತಕ್ಕಂಥ ಪ್ರೀತಿ ಏನು ಅನ್ನೋದು ದತ್ತಾಗೆ ಅರ್ಥ ಆಗ್ತಿದ್ಯಾ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ತುಂಬಾ ಪ್ಲ್ಯಾನ್ಡ್ ಮಾಡಿ ಆ ಒಂದು ಸಕಲೇಶ್ಪುರಕ್ಕೆ ಟ್ರಿಪ್ಗೆ ಇಲ್ಲಿ ದತ್ತ ಮತ್ತು ದೃಷ್ಟಿಯನ್ನು ಕಳಿಸ್ತಾರೆ. ಬಟ್ ದತ್ತ ದೃಷ್ಟಿ ಜೊತೆ ಇಡೀ ಮನೆಯವರು ಕೂಡ ಹೋಗ್ತಾರೆ. Because ದತ್ತ ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಆದರೆ ಶರು ಮತ್ತು ಹೇಮ ಏನೋ ಒಂದು ನೆಪ ಹೇಳಿ ಅಲ್ಲೇ ಉಳ್ಕೋತಾರೆ. ಆದರೆ ಇಲ್ಲಿ ಶರು ಪ್ರೀ ಪ್ಲ್ಯಾನ್ ಮಾಡೇನೆ ದತ್ತ ದೃಷ್ಟಿನ ಅಲ್ಲಿ ಕಳಿಸಿರೋದು. ಇಲ್ಲಿ ದೃಷ್ಟಿಗೆ ಅನುಮಾನ ಇರುತ್ತೆ, ಖಂಡಿತವಾಗ್ಲೂ ಅವ್ರು ನನ್ನನ್ನು ಹನಿಮೂನ ಕಳಿಸ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವ್ರು ಏನೋ ಪ್ಲ್ಯಾನ್ ಮಾಡ್ಕೊಂಡಿರ್ಬೋದು ಅಂತಾನೆ ದೃಷ್ಟಿ ಭಾವಿಸ್ತಾಳೆ. ಖಂಡಿತ ಅದು ನಿಜ ಆಗಿರುತ್ತೆ. ಅದಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿ ಅಂಥದ್ದೊಂದು ಘಟನೆ ನಡೆಯುತ್ತೆ ಅನ್ನೋ ಒಂದು ಅರಿವೇ ಇಲ್ಲದೆ ಇಲ್ಲಿ ಶರು ಕೆಟ್ಟಾಗೆ ಬೀಳ್ತಾರೆ ಅಂತಾನೆ ಹೇಳ್ಬೋದು. ದತ್ತ ಮತ್ತೆ ದೃಷ್ಟಿ ನಡುವೆ ಯಾವುದೋ ಒಂದು ಕಾರಣಕ್ಕೆ ಜಗಳ ಆಗುತ್ತೆ. ಆ ಒಂದು ಜಗಳದಿಂದ ಕೋಪ ಮಾಡಿಕೊಂಡು ದೃಷ್ಟಿ ಹೊರಗಡೆ ಇರ್ತಾರೆ. ಈ ಕಡೆ ದೃಷ್ಟಿ ಕಥೆಯನ್ನ ಮುಗಿಸ್ಬೇಕು ಅಂತ ಹೇಳಿ ಶರು ಪ್ಲಾನ್ ಮಾಡಿ ತನ್ನ ಕಡೆ ರೌಡಿಗಳನ್ನ ಅಲ್ಲ ಕಳ್ಸಿರ್ತಾರೆ. ತುಂಬಾ ಪ್ಲಾನ್ಡ್ ಆಗಿ ದೃಷ್ಟಿಯನ್ನ ಅಲ್ಲಿಂದ ಹೊರಗಡೆ ತಂದು ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಇದರ ನಡುವೆ ದತ್ತನಿಗೆ ಆನೆ ಸದ್ದು ಕೇಳಿಸುತ್ತೆ. ಆನೆ ಅಲ್ಲಿ ಎಲ್ಲರ ಮೇಲೂ ದಾಳಿ ಮಾಡ್ತದೆ ಅನ್ನೋ ವಿಷಯ ಮೊದಲೇ ಗೊತ್ತಿರೋದ್ರಿಂದ ಇಲ್ಲಿ ದೃಷ್ಟಿ ಹೊರಗಡೆ ಇದ್ದಾಳೆ, ಆನೆ ಬರ್ತಿರ್ಬೋದು, ಅನಾಹುತ ಆಗ್ಬೋದು ಅನ್ಕೊಂಡಿದ್ದೆ. ಅಲ್ಲಿ ದೃಷ್ಟಿಯನ್ನ ಕಾಪಾಡಬೇಕು, ಕರ್ಕೊಂಡು ಬರಬೇಕು ಅಂತ ದತ್ತ ಹೊರಗಡೆ ಬರ್ತಾರೆ. ಬಟ್ ಎಲ್ಲೂ ಕೂಡ ದೃಷ್ಟಿ ಕಾಣಿಸೋದಿಲ್ಲ. ಕಾಡು ಒಳಗಡೆ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗೋ ಟೈಮಲ್ಲಿ ಆ ಕಡೆ ಕಿಡ್ನಾಪರಿಂದ ತಪ್ಪಿಸ್ಕೊಂಡು ದೃಷ್ಟಿ ಕೂಡ ಆ ಒಂದು ಕಾಡಿನಲ್ಲಿ ಹಾದಿ ತಪ್ಪಿ ಓಡ್ತಿದ್ದಾಳೆ. ಇದರ ನಡುವೆ ತನ್ನ ಸಾಹುಕಾರು ಬಂದ್ರೆ, ದೊರೆ ಬಂದ್ರೆ ಅವ್ರಿಗೆ ಗೊತ್ತಾಗಬೇಕು, ತನ್ನ ಸುಳಿವು ಸಿಗಬೇಕು ಅನ್ನೋ ಕಾರಣಕ್ಕೆ ತನ್ನ ಚಿನ್ನ ಒಡವೆ ಎಲ್ಲವನ್ನ ಕೂಡ ಅಲ್ಲೇ ಬಿಟ್ಟು ಬಿಟ್ಟು ಓಡ್ತಿರ್ತಾಳೆ. ಬಟ್ ಫೈನಲಿ ರೌಡಿಗಳ ಕೈಗೆ ಸಿಗ್ಬಿದ್ದ ದೃಷ್ಟಿಯನ್ನ ಒಂದು ಮನೆ ಪಾಳ್ ಮನೆಗೆ ಹೋಗಿ ಅವರು ಕೂಡ ಹಾಕ್ತಾರೆ. ಇದರ ನಡುವೆ ಇಲ್ಲಿ ದೃಷ್ಟಿಯನ್ನ ಹುಡ್ಕೊಂಡು ಬಂದಂತಹ ದತ್ತನ ಮುಂದೆ ಪ್ರತ್ಯಕ್ಷವಾಗುವುದು ದೃಷ್ಟಿಯ ಅಕ್ಕ ರೂಪ. ಅಂದ್ರೆ ಇಲ್ಲಿ ದತ್ತನ ಹಳೆಯ ಪ್ರೀತಿಯ ಸೀಮಾ. ಸೀಮಾಳನ್ನ ನೋಡಿದ ಶಾಕ್ ಆಗ್ತಾರೆ ದತ್ತ. ಬಾಯ್, ಏನಕ್ಕೆ ಬಂದಿದ್ಯಾ, ಮತ್ತೆ ಮೋಸ ಮಾಡಕ್ ಬಂದಿದ್ಯಾ, ಮತ್ತೆ ನೀನು ಮಾಡಿದ ಎಲ್ಲವನ್ನ ಕೂಡ ಮರ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ. ಹಳೆ ದತ್ತಾಬಾಯೇ ಬೇರೆ, ಈಗಿರೋ ದತ್ತಾಬಾಯೇ ಬೇರೆ, ಯಾಕೆ ಬಂದಿದ್ಯಾ, ಯಾಕೆ ಫಾಲೋ ಮಾಡ್ತಿದ್ಯಾ ಅಂತ ಎಲ್ಲವನ್ನೇ ಕೂಡ ಪ್ರಶ್ನೆ ಮಾಡ್ತಾರೆ. ಬಟ್ ಗಾಬರಿ ಬೀಳ್ತಿದ್ದಾಳೆ ಸೀಮಾ. ಇದರಿಂದಾಗಿ ದತ್ತ ಗೊತ್ತಾಗುತ್ತೆ ಅವಳ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ. ಅದೇ ಸಮಯದಲ್ಲಿ ಆ ಕಡೆ ದೃಷ್ಟಿ ಮತ್ತೆ ದತ್ತ ಕಾಣಿಸ್ತಿಲ್ಲ ಅಂತ ಹೇಳಿ ಬಜರಂಗಿ ಕೂಡ ಕಾಡಿಗೆ ಬರ್ತಾರೆ. ಬರ್ತಿದ್ದಾಗೆ ಅಲ್ಲಿ ಸೀಮಾಳನ್ನ ನೋಡಿದೆ ಖಂಡಾಮಂಡಲ ಆಗ್ತಾರೆ. ಬಟ್ ಅವಳ ಮಾನಸಿಕ ಸ್ಥಿತಿ ಸರಿ ಇಲ್ಲ, ಕರ್ಕೊಂಡು ಹೋಗೋ ಅವಳನ್ನ ಅಂತಾರೆ. Because ದೃಷ್ಟಿ ಕಾಣಿಸ್ತಿಲ್ಲ ಅನ್ನೋ ವಿಷಯ ಇಲ್ಲಿ ದತ್ತನ ಹಾಗೆ ಬಜರಂಗಿ ಇಬ್ರಿಗೂ ಕೂಡ ತಿಳಿದಿರೋದ್ರಿಂದ ಇಲ್ಲಿ ಬಜರಂಗಿ ಸೀಮಾಳನ್ನ ಕರ್ಕೊಂಡು ಹೋದ್ರೆ ಇಲ್ಲಿ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಹೊರಡ್ತಾರೆ. ಈ ಕಡೆ ಇಲ್ಲಿ ಕಾಡಿನ ದಾರಿಯಲ್ಲಿ ಹುಡ್ಕೊಂಡು ಬರ್ಬೇಕಿದ್ರೆ ಯಾವ ಒಂದು ರೌಡಿನ ಶರು ಬಿಟ್ಟಿದ್ರು ಅದೇ ರೌಡಿ ದತ್ತನ ಕೈಗೆ ಸಿಗ್ತಾರೆ. ಆ ರೌಡಿನ ಕೇಳಿದಾಗ ಆ ವ್ಯಕ್ತಿ ದತ್ತನ ಹಾದಿ ತಪ್ಸೋಕ್ ನೋಡ್ತಾರೆ. ದೃಷ್ಟಿ ಸಕಲೇಶ್ಪುರ ಬಸ್ ಹತ್ರ ಹೋಗ್ತಿದ್ಲು ಅಂತ ಹೇಳ್ತಾರೆ. ಆದರೆ ಅದರ ನಡುವೆ ಕಾಡಿನಲ್ಲಿ ಇಲ್ಲಿ ದೃಷ್ಟಿ ಸರ, ಚಿನ್ನದ ಬಳೆ ಎಲ್ಲ ಸಿಗ್ತಿದ್ದಾಗೆ ದತ್ತನ ಗೊತ್ತಾಗತ್ತೆ ದೃಷ್ಟಿನ ಯಾರೋ ಕಿಡ್ನಾಪ್ ಮಾಡಿರ್ಬೋದು, ಇಲ್ಲಿ ದೃಷ್ಟಿ ಇದ್ದಾಳೆ, ಆದರೆ ಈ ವ್ಯಕ್ತಿ ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ದ, ಹಾದಿ ತಪ್ಸೋಕ್ ನೋಡ್ದ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದತ್ತ ಬಾಯ್ ಆ ವ್ಯಕ್ತಿಯನ್ನ ಹಿಡಿದು ತದಕಿ ಬಾರಿಸಿದಾಗ ವ್ಯಕ್ತಿ ಸತ್ಯ ಬಾಯ್ ಬಿಡ್ತಾನೆ, ನಿಮ್ಮ ಹೆಂಡತಿನ ಕಿಡ್ನಾಪ್ ಮಾಡಿರೋದು ನಾನೇ ಕೂಡ ಹಾಕಿದ್ದೀನಿ ಅಂತ. ಎಲ್ಲಿ ಏನು ಅಂತ ಹೇಳಿ ಕೇಳುವಷ್ಟರಲ್ಲೇ ವ್ಯಕ್ತಿ ದತ್ತನಿಂದ ತಪ್ಪಿಸ್ಕೋತಾರೆ. ಆದರೆ ಹೋಗಿದ್ದೆ ಇಲ್ಲಿ ದೃಷ್ಟಿನ ಮೊದಲು ಇಲ್ಲಿಂದ ಕರ್ಕೊಂಡೋಗಿ ಅವಳ ಕತೆ ಮುಗಿಸ್ಬೇಕು, ಇಲ್ಲ ಇವಳು ಗಂಡ ಬಂದು ನಮ್ಮ ಕತೆ ಮುಗಿಸ್ತಾನೆ, ಇವಳ ಕತೆ ಮುಗಿಸ್ಲಿಲ್ಲ ಅಂದರೆ ಮೇಡಮ್ ನಮ್ಮ ಕತೆ ಮುಗಿಸ್ತಾರೆ ಅಂತ. ಹಾಗಾಗಿ ಇಲ್ಲಿ ದೃಷ್ಟಿ ಗೊತ್ತಾಗುತ್ತೆ ಶರುನೇ ನನ್ನ ಕಿಡ್ನಾಪ್ ಮಾಡಿಸಿರ್ಬೋದು ಅಂತ. ನಂತರ ದೃಷ್ಟಿನ ಅಲ್ಲಿಂದ ಎಳ್ಕೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ದತ್ತಾಬಾಯ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ರೌಡಿಗೆ ಶಾಕ್, ನಾನು ಈ ವ್ಯಕ್ತಿ ಕಾಣ್ದಾಗ ಬಂದ, ಈ ವ್ಯಕ್ತಿ ಹೇಗೆ ನನ್ನ ಹುಡ್ಕೊಂಡು ಇಲ್ಲಿ ಕರೆಕ್ಟಾಗಿ ಬಂದ ಅಂತ. ಆಗ ದೃಷ್ಟಿಯ ಬಳೆಗಳು, ಚಿನ್ನದ ಸರ ಎಲ್ಲವೂ ಕೂಡ ದತ್ತ ತೋರಿಸಿದ್ದೆ ಈ ಕಡೆ ರೌಡಿ ಆಘಾತಗೊಳ್ತಾರೆ. ಫೈನಲಿ ಎಲ್ಲರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿ ನನ್ನ ಹೆಂಡತಿನ ಕಿಡ್ನಾಪ್ ಮಾಡಕ್ಕೆ ಹೇಳಿದ್ ಯಾರು, ಯಾರು ಹೇಳಿದ್ದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ಶರು ಕಾಲ್ ಕೂಡ ಬರುತ್ತೆ. ಶರು ಕಾಲ್ ಬರ್ತದಾಗೆ ನಾನು ಹೇಳಿದ ಕೆಲಸ ಮಾಡ್ದೆ, ಅವಳ ಕತೆ ಮುಗಿಸಿದ್ರ ಅಂತ ಹೇಳೋಕು ಫೋನ್ ಕಟ್ಟಾಗೋಕು ಒಂದೇ ಆಗತ್ತೆ. ತದನಂತರ ಇಲ್ಲಿ ದತ್ತಾಬಾಯಿ ಯಾರದು, ಹೆಂಗಸು, ಏನಾಗಬೇಕು, ಯಾಕೆ ಹೇಳಿದ್ದು ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿಸೋದಕ್ಕೆ ಮುಗಿಸೋದಕ್ಕೆ ಅಂತ ಕೇಳ್ತಿದ್ದಾಗ ಹಿಂದೆಯಿಂದ ಒಬ್ಬ ವ್ಯಕ್ತಿ ಬಂದು ದತ್ತನ ತಲೆಗೆ ಹೊಡೆದು ಬಿಡ್ತಾರೆ. ಹಾಗಾಗಿ ದತ್ತ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಈ ಕಡೆ ದೃಷ್ಟಿನ ಎಳ್ಕೊಂಡು ಹೋಗಿ ಮುಗಿಸ್ಬೇಕು ಅಂತ ರೌಡಿಗಳು ಮುಂದಾಗ್ತಾರೆ. ಅಷ್ಟರಲ್ಲಿ ಆನೆ ಬಂದು ರೌಡಿಗಳು ಹೆದರ್ಕೊಂಡು ಹೋಗ್ತಾರೆ. ತದನಂತರ ಆನೆ ದೃಷ್ಟಿ ದತ್ತನ ಮೇಲೆ ದಾಳಿ ಮಾಡೋಕೆ ಬರುತ್ತೆ. ಆದರೆ ಇಲ್ಲಿ ದೃಷ್ಟಿ ಮಂಡಿ ಊರಿ ಆನೆ ಮುಂದೆ ಬೇಡ್ಕೊಂಡು ಕೇಳ್ಕೊಂಡು ನನ್ನ ಗಂಡನ ಪ್ರಾಣ ಉಳಿಸು, ನನ್ನ ಪ್ರಾಣ ತಗೋ ಅಂತ ಹೇಳ್ತಿದ್ದಾಗೆ ದೃಷ್ಟಿ ಮತ್ತು ದತ್ತನ ನಾ ಏನು ಮಾಡದೆ ಆನೆ ಹೋಗ್ಬಿಡತ್ತೆ. ಈ ಕಡೆ ದೃಷ್ಟಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅಲ್ಲೇ ಒಂದು ಪಾಳ್ಮನೆ ಇರುತ್ತೆ, ಅಲ್ಲಿಗೆ ತನ್ನ ದತ್ತನನ್ನು ಕರ್ಕೊಂಡು ಹೋಗ್ತಾಳೆ. Because ತಲೆಯಲ್ಲಿ ತುಂಬ ರಕ್ತ ಬರ್ತಿರುತ್ತೆ, ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅಲ್ಲೇ ಇದ್ದಂಥ ಒಂದಷ್ಟು ಗಿಡಮೂಲಿಕೆಗಳನ್ನು ತಗೊಂಡಿದ್ದೆ ಔಷಧಿಯನ್ನು ರೆಡಿ ಮಾಡಿ ತನ್ನ ಗಂಡನ ತಲೆಗೆ ನೇಪಿಸಿ ತನ್ನ ಗಂಡನ ಆರೋಗ್ಯವನ್ನು ಕೇರ್ ಮಾಡ್ತಿದ್ದಾಳೆ. ಇದರ ನಡುವೆ ಅಲ್ಲಿಗೆ ದೃಷ್ಟಿಯನ್ನು ಮತ್ತೆ ಹುಡ್ಕೊಂಡು ಬರ್ದಂಥ ರೌಡಿಗೆ ಸಿಗೋದು ಆಕೆಯ ಶಾಲ್ ಅಷ್ಟೆ. ಅದನ್ನು ನೋಡಿದಂಥ ಅವನಿಗೆ ಅನ್ಸುತ್ತೆ ಖಂಡಿತ ಆನೆ ಅವ್ರ ಮೇಲೆ ದಾಳಿ ಮಾಡಿಬಿಡಿದೆ, ತುಂಬ ಕೋಪದಲ್ಲಿತ್ತು ಅಂತ ಹೇಳಿ, ಮದ ಏರಿದ ಆನೆ ಕೂಡ ಅಂತ ಅಂದ್ಕೊಂಡಿದ್ದೆ. ಶರುಗೆ ಕಾಲ್ ಮಾಡಿ ಅಲ್ಲಿ ದತ್ತ ಮತ್ತು ದೃಷ್ಟಿ ಅನ್ನೋರ್ ಕತೆ ಮುಗ್ದೋಯ್ತು ಮೇಡಮ್, ಆನೆ ಅವರನ್ನು ತುಳಿದು ಸಾಯಿಸ್ಬಿಟ್ಟಿದೆ ಅಂತ ಹೇಳಿದಾಗ ನಿಜವಾಗ್ಲೂ ಶರುಗೆ ಶಾಕ್ ಆಗುತ್ತೆ. ಹೇಗೆ ಹೇಳ್ತೀಯಾ, ಖಾತ್ರಿ ಇದೆಯಾ ನಿನಗೆ ಅಂತ. ಹೌದು ಮೇಡಮ್, ನಾವು ಬಂದಾಗ ದೃಷ್ಟಿನ ಎಳ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಆ ದತ್ತಾಬಾಯನವರು ಪ್ರಜ್ಞೆ ತಪ್ಪಿದ್ರು, ಅಷ್ಟರಲ್ಲಿ ಆನೆ ಬಂತು, ಹೆದರ್ಕೊಂಡು ನಾವು ಓಡ್ಬಿಟ್ವಿ, ಅದ್ರ ಮುಂದೆ ಕೂತ್ಕೊಂಡಿದ್ದು ಅವಳು ನಮ್ಮನ್ನು ಕಾಪಾಡಿ ಏನೂ ಮಾಡಬೇಡಿ ಅಂತ. ಖಂಡಿತ ಆನೆ ಮದ ಏರಿತು, ಖಂಡಿತ ಅವ್ರ ಕಥೆಯನ್ನು ಮುಗಿಸ್ಬಿಟ್ಟಿರುತ್ತೆ, ನನಗೆ ಅವಳು ಶಾಲ್ ಸಿಕ್ಕಿದೆ ಅಂತ ಹೇಳ್ತಿದ್ದಾಗೆ ಶರು ಕುಸ್ತು ಹೋಗ್ಬಿಡ್ತಾಳೆ. ಆದರೆ ಅಲ್ಲಿ ದತ್ತಾಬಾಯಿಗೆ ದೃಷ್ಟಿ ಗಿಡಮೂಲಿಕೆಗಳ ಔಷಧಿಯಿಂದ ಚಿಕಿತ್ಸೆಯನ್ನ ಕೊಡ್ತಾನೆ. ಅಲ್ಲಿ ದತ್ತಾಬಾಯಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗಿದ್ದೆ ತಡ ಈ ಕಡೆ ಹೇಗಿದ್ರ ಏನು ಅಂತ ವಿಚಾರ ಮಾಡಿದಾಗ ನಿಮ್ಮನ್ನ ಕಿಡ್ನಾಪ್ ಮಾಡಿರೋದು ಒಂದು ಹೆಂಗಸು ಅಂತ ಗೊತ್ತದೆ. ಖಂಡಿತವಾಗ್ಲೂ ನಾನು ಹೆಂಡ್ತಿನ ಕಿಡ್ನಾಪ್ ಮಾಡಿಸಿ ಅವಳನ್ನ ಮುಗಿಸ್ಬೇಕು ಅನ್ಕೊಂಡವ್ರನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ದತ್ತಾಬಾಯಿ ಹೇಳ್ತಿದ್ರೆ, ಆ ಕಡೆ ದೃಷ್ಟಿ ನನಗೆ ಗೊತ್ತು ಯಾರು ಅಂತ ಹೇಳ್ತಾಳೆ. ನಿನಗೆ ಗೊತ್ತು ಅಂದಾಗ ನನ್ನನ್ನು ಕಿಡ್ನಾಪ್ ಮಾಡಿದಾಗ ಅವ್ರು ಯಾವುದೋ ಹೆಂಗಸನ ಬಗ್ಗೆ ಮಾತಾಡ್ತಾ ಇದ್ರು, ಅವ್ರಿಗೆ ಇನ್ಫಾರ್ಮ್ನ ಮಾಡ್ತಾ ಇದ್ರು, ಎಲ್ಲ ವಿಷಯನೂ ಕೂಡ ಕನ್ವೆ ಮಾಡ್ತಿದ್ರು, ಹಾಗಾಗಿ ನನಗೆ ಗೊತ್ತಾಯ್ತು ಅಂತ ಕೂಡ ಇಲ್ಲಿ ದೃಷ್ಟಿ ಹೇಳ್ತಾಳೆ. ಬಟ್ ಶರು ಅಂತ ಅವಳು ಹೇಳಲಿಕ್ಕೆ ಹೋಗುದಿಲ್ಲ. ನಂತರ ಇಲ್ಲಿ ಊರಿಗೆ ಬರಬೇಕು, ಬಟ್ ಅವರು ಕಾಡಲ್ಲಿ ಸಿಕ್ಕಿ ಬಿದ್ದಿದ್ದಾರೆ, ಕತ್ತಲಾಗಿದೆ. ಅಲ್ಲೇ ಒಂದಷ್ಟು ಮರ ಎಲ್ಲನೂ ಹಾಕಿ ಬೆಂಕಿ ಹಚ್ಕೊಂಡು ಅಲ್ಲೇ ಚಳಿ ಕಾಯಿಸ್ದ ಇಲ್ಲಿ ಇಬ್ಬರು ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ದತ್ತಾಬಾಯಿ ಚಳಿ ಅಂತ ದೃಷ್ಟಿಗೆ ತಮ್ಮ ಒಂದು ಶರ್ಟನ್ನು ಕೂಡ ಹೊದಿಸಿದ್ದಾರೆ. ಹಾಗೆ ಇಬ್ಬರು ಕೂಡ ಮಾತಾಡ್ತಾನೆ. ಇಲ್ಲಿ ಯಾಕೆಂತ ಕೆಲಸ ಮಾಡಿದೆ ಅಂದಾಗ, ನೀವು ನನ್ನ ಪ್ರೀತಿ ಬಗ್ಗೆ ನನ್ನ ಬಗ್ಗೆ ಮಾತಾಡಿದ್ರಿ, ನಮ್ಮಿಬ್ಬರು ಸಂಬಂಧದ ಬಗ್ಗೆ ಮಾತಾಡಿದಾಗ ನಂಗೆ ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಹೊರಗಡೆ ಇದ್ದೆ. ಆದರೆ ನಾನು ಹೊರಗಡೆ ಇರಬಾರ್ದಿತ್ತು ಅನಿಸುತ್ತೆ, ಅದರಿಂದನೇ ತಾನೇ ಇಷ್ಟೆಲ್ಲ ಆಗಿದ್ದು, ಇಲ್ಲ ಅಂದರೆ ಇದು ಯಾವುದು ಕೂಡ ಆಗ್ತಾನೆ ಇರಲಿಲ್ಲ ಅಲ್ವಾ ಅಂದಾಗ, ನಾನು ಅದ್ರ ಬಗ್ಗೆ ಕೇಳ್ತಿಲ್ಲ ದೃಷ್ಟಿ, ನಿಜ ಹೇಳಲ್ಲ, ನಿನ್ನ ಬಗ್ಗೆ ನಂಗೆ ತುಂಬ ಕೋಪ ಇದೆ, ತುಂಬ ಬೇಸರ ಇದೆ. ನನ್ನ ಮದುವೆ ವಿಷಯವಾಗಿ ನೀನು ನಡ್ಕೊಂಡ ರೀತಿ, ಮಾಡಿದ ಮೋಸ ಎಲ್ಲವೂ ಕೂಡ ನಿನಗೆ ಶಿಕ್ಷಿಸಬೇಕು ಅಂತಾನೆ ಯಾವಾಗಲೂ ಅನ್ಕೋತಿರ್ತೀನಿ. ನಿನ್ನ ಬಗ್ಗೆ ತುಂಬಾ ಸಿಟ್ಟಿದೆ, ಆದರೆ ಏನು ಅಂತ ಗೊತ್ತಿಲ್ಲ, ನೀನು ಒಂದು ಕ್ಷಣ ಕಾಣಿಸೋದಿಲ್ಲ, ನಿನ್ಗೇನಾದ್ರು ಅನಾಹುತ ಆಗೋಯ್ತು ಅಂತ ಗೊತ್ತಾಗ್ತಿದ್ದಾಗೆ ನಾನು ಏನನ್ನ ಕೂಡ ನೋಡ್ದೆ ನಿನ್ನ ಕಾಪಾಡೋಕೆ ಅಂತ ಬರ್ತೀನಿ, ನೀನು ಚೆನ್ನಾಗಿರಬೇಕು, ನಿನಗೇನು ಆಗಬಾರ್ದು ಅಂತ ಬಯಸ್ತೀನಿ, ನಿಜವಾಗ್ಲೂ ನನಗೇನು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂತಿದ್ದಾರೆ. ಅದರ ಮುಖಾಂತರ ಇಲ್ಲಿ ದತ್ತನಿಗೆ ದೃಷ್ಟಿಯ ಮೇಲೆ ಪ್ರೀತಿ ಎಷ್ಟಿದೆ ಅನ್ನೋ ಸತ್ಯ ದತ್ತನಿಗೆ ಅರಿವಾಗೋದ್ರಲ್ಲಿದೆ. ಆದರೆ ಇತ್ತ ಕಡೆ ಬಜರಂಗಿ ಎಲ್ಲ ಕಡೆ ಹುಡುಕ್ತಾರೆ, ಶ್ರಾವಣಿ ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಇಬ್ರು ಕಾಣಿಸ್ತಾ ಇದ್ದಾಗ ಇತ್ತ ಕಡೆ ನಿಜವಾಗ್ಲೂ ಆನೆ ದಾಳಿಗೆ ಅವರಿಬ್ರು ಬಲಿ ಆಗಿದ್ದಾರೆ ಅಂತಾನೆ ಅನ್ಕೋತಾರೆ. ಫೈನಲಿ ದತ್ತ ದೃಷ್ಟಿಯನ್ನ ಬಿಟ್ಟು ಊರಿಗೆ ಬಂದ್ಬಿಡ್ಬೋದು ಬಜರಂಗಿ ಎಲ್ಲರೂ ಕೂಡ. ಇತ್ತ ಕಡೆ ಶರುಗೂ ಕೂಡ ಇನ್ಫಾರ್ಮೇಶನ್ ಬಂದಿರೋದ್ರಿಂದ ದತ್ತ ದೃಷ್ಟಿ ನಮ್ಮಿಂದ ಹೋದ್ರು ಅಂತ ಹೇಳಿ ಫೋಟೋ ಫ್ರೇಮ್ ಮಾಡಿ ಶ್ರದ್ಧಾಂಜಲಿಯ ಕಾರ್ಯಕ್ರಮನೂ ಕೂಡ ಶುರು ಮಾಡಿ ತಿಥಿ ಕಾರ್ಯವನ್ನ ಕೂಡ ಮಾಡೋಕೆ ಮುಂದಾಗಬಹುದು. ಹಾಗಾದ್ರೆ ಏನಾಗತ್ತೆ ಮುಂದೆ? ನಿಜವಾಗ್ಲೂ ದತ್ತ ದೃಷ್ಟಿ ಬರ್ತಿದ್ದಾಗೆ ಶರುಗಂತೂ ಶಾಕ್ ಆಗುತ್ತೆ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.